ಸ್ನೇಹಿತರೆ, ನಿನ್ನೆ ಬಿಜೆಪಿಯ ಉಚ್ಚಾಟಿತ ನಾಯಕ ಬಸವನಗೌಡ ಪಾಟೀಲ್ yatnal ಒಂದು ಬಾಂಬನ್ನು ಸಿಡಿಸ್ತಾರೆ. ಆ ಬಾಂಬ್ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ಬಿಜೆಪಿಯ ರಾಜ್ಯಾಧ್ಯಕ್ಷ byvijayendra ಮತ್ತು dkshivakumar ನಡುವೆ ಒಂದು ಒಪ್ಪಂದ ಆಗಿದೆ. ಆ ಒಪ್ಪಂದದ ಪ್ರಕಾರ dkshivakumar ಎಪ್ಪತ್ತಕ್ಕೂ ಹೆಚ್ಚು ಶಾಸಕರನ್ನ ಕರೆದುಕೊಂಡು ಬಿಜೆಪಿ ಸೇರ್ಪಡೆ ಆಗೋದ್ರ ಮೂಲಕ ಬಿಜೆಪಿಯ ಒಂದು ಕೋಟಾದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಚರ್ಚೆಯನ್ನ ನಿನ್ನೆ ಬಸವನಗೌಡ ಪಾಟೀಲ್ yatnal ಹುಟ್ಟಾಕಿದ್ದಾರೆ. ಆದರೆ ನಿಜಕ್ಕೂ ಕೂಡ ಇದು ವಾಸ್ತವನ ಅನ್ನೋದನ್ನು ಪರೀಕ್ಷೆ ಮಾಡೋದಾದರೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯ ಪ್ರಯತ್ನವನ್ನ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಒಪ್ಪೋದಿಲ್ಲ. ಇನ್ನೊಂದು ಕಡೆ ಆ ಎಪ್ಪತ್ತು ಶಾಸಕರನ್ನ ಕರೆದುಕೊಂಡು ಬರ್ತಕ್ಕಂಥ ಒಂದು ಶಕ್ತಿ dkshivakumar ಕೂಡ ಶಿವಕುಮಾರ್ಗೆ ಕೂಡ ಇಲ್ಲ ಅನ್ನೋದು ಕಟ್ಟು ಸತ್ಯ. ಹಾಗಾದ್ರೂ ಕೂಡ ಈ yatnal ಯಾಕೆ ಈ ರೀತಿಯ ಬಾ ಮಾತನ್ನ ಹೇಳಿದ್ರು ಅಂದ್ರೆ ಅದು ಮತ್ತು ಇನ್ನೊಂದು ಅವರು ಗಾಳಿಯಲ್ಲಿ ಗುಂಡೊಡೆದ ಗುಂಡೊಡೆದರು ಅಂದ್ರೆ ತಪ್ಪಾಗೋದಿಲ್ಲ. ಬಸವನಗೌಡ ಪಾಟೀಲ್ yatnal ಈ ರೀತಿ ಹೇಳಿಕೆಯನ್ನು ಕೊಡೋದು ಇದೇನು ಹೊಸ್ತಲ್ಲ. ನಿನ್ನೆ ಈ yatnal ಅವರ ಹೇಳಿಕೆಗೆ dkshivakumar ಕೂಡ ಒಂದು ಅತ್ಯಂತ ಸಮಾಧಿಂದ ಸಮಾಧಾನದಿಂದ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಅದೊಂದು ಕೊಚ್ಚೆ, ಆ ಕೊಚ್ಚೆ ಮೇಲೆ ಕಲ್ಲನ್ನು ಎಸೆದ್ರೆ ಆ ಕೆಸರು ನಮ್ಮ ಮೇಲೆ ಸಿಡಿಯುತ್ತೆ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಬಸವನಗೌಡ ಪಾಟೀಲ್ yatnal ಅವರಿಗೆ ಒಂದು ತಕ್ಕನಾದಂತಹ ಒಂದು ತಿರುಗೇಟನ್ನು ಕೊಡೋ ಪ್ರಯತ್ನವನ್ನ dkshivakumar ಮಾಡಿದರು. ಆದರೆ ನಿಜಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆಯಾ? ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ನವೆಂಬರ್ವರೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯ ಒಂದು ಬೆಳವಣಿಗೆ ಆಗೋದಿಲ್ಲ ಅನ್ನೋದಂತೂ ಸತ್ಯ. ಅದಕ್ಕೆ ಪ್ರಮುಖ ಕಾರಣ ಇನ್ನೇನು ನವೆಂಬರ್ ಅಂತ್ಯದ ವೇಳೆಗೆ ಬಿಹಾರದಲ್ಲಿ ನಡೀತಕ್ಕಂಥ ಆ ಬಿಹಾರ ವಿಧಾನಸಭಾ ಚುನಾವಣೆ. ಈ ಚುನಾವಣೆಯನ್ನೇ ಬಿ ಕಾಂಗ್ರೆಸ್ನ ಎರಡೂ ಬಣ ಕೂಡ ಕಾಯ್ತಾ ಇದೆ. ಒಂದ್ ಕಡೆ dkshivakumar Bihar ಚುನಾವಣೆಯ ನಂತರ ಕಾಂಗ್ರೆಸ್ ಹೈಕಮಾಂಡ್ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಆ ಮೂಲಕ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ನನ್ನನ್ನು ಮುಖ್ಯಮಂತ್ರಿ ಮಾಡುತ್ತೆ ಅನ್ನುವ ಒಂದು ನಿರೀಕ್ಷೆಯಲ್ಲಿ ಡಿ ಕೆ ಹಾಗೂ ಅವರ ಬಣದವರು ಇದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಕೂಡ ಡಿ ಕೆ ಶಿವಕುಮಾರ್ಗೆ ತಕ್ಕ ತಿರುಗೇಟನ್ನು ಕೊಡಬೇಕು. ಆ ಮೂಲಕ dkshivakumar ಈಗಾಗಲೇ ಏನು ಕಾಂಗ್ರೆಸ್ನಲ್ಲಿ ಹಾಗೂ ಪಕ್ಷದಲ್ಲಿ ಎರಡು ಪ್ರಮುಖ ಹುದ್ದೆಗಳನ್ನ ಅನುಭವಿಸ್ತಾ ಇದ್ದಾರೆ. ಆ ಹುದ್ದೆಗಳಲ್ಲಿ ಒಂದು ಹುದ್ದೆಗಳನ್ನ ಕಿತ್ಕೊಳ್ಬೇಕು ಅನ್ನುವ ಲೆಕ್ಕಾಚಾರದಲ್ಲೂ ಕೂಡ ಸಿದ್ದರಾಮಯ್ಯ ಬಣ ಇದೆ. ಹಾಗಾದ್ರೆ ನವೆಂಬರ್ ನಂತರ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಗ್ಬೋದು? ನಿಜಕ್ಕೂ ಕೂಡ ಕಾಂಗ್ರೆಸ್ಗೆ ಹೊಡೆತ ಕೊಡ್ತಕ್ಕಂಥ ಒಂದು ಟೀಮ್ ಯಾವುದು ಅನ್ನೋ ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ. ಬನ್ನಿ ಸ್ನೇಹಿತರೆ, ಅದರ ವಿವರವನ್ನು ನಾನು ಸಂಪೂರ್ಣವಾಗಿ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಾನು kpcc ಅಧ್ಯಕ್ಷ ಆದರೂ ಕೂಡ ಡಿ ಕೆ ಶಿವಕುಮಾರ್ಗೆ ಕಾಂಗ್ರೆಸ್ ಶಾಸಕರ ಬೆಂಬಲ ಇರ್ತಕ್ಕಂಥದ್ದು ಕೇವಲ ಬೆರಳೆಣಿಕೆಯಷ್ಟು ಅನ್ನೋದು ಸತ್ಯ.
ಈಗಾಗಲೇ ನಿನ್ನೆ ಬಸವನಗೌಡ ಪಾಟೀಲ್ yatnal ಹೇಳಿದಂತೆ ಎಪ್ಪತ್ತು ಶಾಸಕರೊಂದಿಗೆ ಡಿ ಕೆ ಶಿವಕುಮಾರ್ ಪಕ್ಷವನ್ನು ತೊರೆತಾರೆ ಅನ್ನೋದು ಅದು ದೂರದ ಮಾತು. ಡಿ ಕೆ ಶಿವಕುಮಾರ್ ತಾನು ಮುಖ್ಯಮಂತ್ರಿ ಆಗೋದಕ್ಕೆ ಸಂಪೂರ್ಣವಾಗಿ ಹೈಕಮಾಂಡ್ನ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಹೈಕಮಾಂಡ್ ನನಗೆ ಒಂದು ಒಳ್ಳೆ ಸುದ್ದಿ ಕೊಡ್ತದೆ ಕೊಡುತ್ತೆ ಅನ್ನುವ ಒಂದು ನಿರೀಕ್ಷೆಯಲ್ಲಿ ಕೂಡ ಡಿ ಕೆ ಶಿವಕುಮಾರ್ ಇದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಬಯಸಿದಂತೆಯೇ ಬಿಹಾರದ ಚುನಾವಣೆಯ ನಂತರ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ತಕ್ಕಂಥ ಪ್ರಯತ್ನಕ್ಕೆ ಒಂದು ಬಂದಿದ್ದೇ ಆದರೆ ಸಿದ್ದರಾಮಯ್ಯ ಟೀಮ್ ಈಗಾಗಲೇ ಪ್ಲಾನ್ ಬಿ ಅನ್ನು ಕೂಡ ರೆಡಿ ಮಾಡಿಕೊಂಡಿದೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ನ ನೂರ ಮೂವತ್ತೆಂಟು ಶಾಸಕರ ಪೈಕಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಶಾಸಕರು ಅಂದರೆ ತೊಂಬತ್ತರಿಂದ ತೊಂಬತ್ತೈದು ಶಾಸಕರ ಬಲ ಸಿದ್ದರಾಮಯ್ಯನವರಿಗಿದೆ. ಅದು ಕೇವಲ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕಲ್ಲ, ಸಿದ್ದರಾಮಯ್ಯನವರ ಜೊತೆ ಇರ್ತಕ್ಕಂಥ ಶಾಸಕರು ಬಹುತೇಕ ಆತ್ಮಹತ್ಯಾ ದಳದಂತಹ ಸೈನಿಕರಿದ್ದಂಗೆ. ಸಿದ್ದರಾಮಯ್ಯ ಹೇಳಿದ್ರೆ ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇರತಕ್ಕಂಥ ಶಾಸಕರ ಸಂಖ್ಯೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಒಬ್ಬ ಅಹಿಂದ ನಾಯಕನಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಒಂದು ವೇಳೆ ಸಿದ್ದರಾಮಯ್ಯನವರನ್ನು ನೆಚ್ಕೊಂಡು ನಾವು ಎಂಥದೇ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡ್ರು ಕೂಡ ಮುಂದಿನ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ನಮ್ಮನ್ನ ಗೆಲ್ಲಿಸ್ಕೊಂಡು ಬರ್ತಾರೆ ಅನ್ನುವ ಭರವಸೆ ಈ ಕಾಂಗ್ರೆಸ್ನ ಶಾಸಕರಿಗಿದೆ. ಅದೇ ರೀತಿಯ ಭರವಸೆಯನ್ನ ಡಿ ಕೆ ಶಿವಕುಮಾರ್ಗೆ ಶಿವಕುಮಾರ್ ಮೇಲೆ ಇರ್ತಕ್ಕಂಥ ಶಾಸಕರು ಕಾಂಗ್ರೆಸ್ನಲ್ಲಿ ಖಂಡಿತವಾಗ್ಲೂ ಇಲ್ಲ. ಡಿ ಕೆ ಶಿವಕುಮಾರ್ ಪರವಾಗಿ ಮೂರ್ನಾಲ್ಕು ಜನ ಶಾಸಕರು ಬಹಿರಂಗವಾಗಿ ಒಂದು ಧ್ವನಿಯನ್ನ ಎತ್ತಿದರೆ, ಸಿದ್ದರಾಮಯ್ಯ ತನ್ನದೇ ಆದಂಥ ಒಂದು ಟೀಮನ್ನು ಕಾಂಗ್ರೆಸ್ನಲ್ಲಿ ಕಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಜೊತೆ ಇರ್ತಕ್ಕಂಥ ಸಾಕಷ್ಟು ಬಲಿಷ್ಠ ನಾಯಕರು ಕೂಡ ಸಿದ್ದರಾಮಯ್ಯನವ್ರ ಜೊತೆಗೆ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ ಒಂದು ಆ ಒಂದು ರೀತಿ ಆನೆ ಬಲವನ್ನು ತಂದಿಟ್ಟಿದೆ. ಒಂದು ವೇಳೆ ದೊಡ್ಡ ಮಟ್ಟದ ಆಪರೇಷನ್ಗೆ ಬಿ ಜೆ ಪಿ ಅಥವಾ ಡಿ ಕೆ ಶಿವಕುಮಾರ್ ಕೈ ಹಾಕಿದ್ರು ಕೂಡ ಅದಕ್ಕೆ ಹತ್ ಸುಮಾರು ಹತ್ತು ಸಾವಿರ ಕೋಟಿಗಳಷ್ಟು ಫಂಡಿಂಗ್ ಬೇಕಾಗುತ್ತೆ. ಡಿ ಕೆ ಶಿವಕುಮಾರ್ ಒಬ್ಬರೇ ಇಷ್ಟೊಂದು ಫಂಡಿಂಗ್ ಅನ್ನು ಹೊಂದಿಸ್ತಾರ, ಅದು ದೊಡ್ಡ ದೊಡ್ಡ ವಿಷಯ ಆಗದೇ ಇರ್ಬೋದು. ಆದರೆ ಕೇವಲ ದುಡ್ಡಿಗಾಗಿ ಕಾಂಗ್ರೆಸ್ನ ಶಾಸಕರು ಡಿ ಕೆ ಶಿವಕುಮಾರ್ಗೆ ಡೀಲ್ ಆಗ್ತಾರೆ ಅನ್ನೋದು ನಿಜಕ್ಕೂ ಕೂಡ ಸುಳ್ಳು. ಯಾಕಂದರೆ ಆ ಶಾಸಕರು ತಮ್ಮ ಮುಂದಿನ ರಾಜಕೀಯ ಭವಿಷ್ಯದ ಕೂಡ ಬಗ್ಗೆ ಕೂಡ ಯೋಚನೆ ಮಾಡ್ತಾರೆ. ಈಗಾಗಲೇ ರಾಜ್ಯ ಬಿ ಜೆ ಪಿಯಲ್ಲಿ ಸಾವಿರಾರು ಸಮಸ್ಯೆಗಳಿದ್ದಾವೆ. ಸಿದ್ದರಾಮಯ್ಯ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡೋದ್ರ ಮೂಲಕ ಒಂದು ಒಂದು ಹಂತದಲ್ಲಿ ರಾಜ್ಯ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅದಷ್ಟೇ ಅಲ್ಲದೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅಹಿಂದ ಒಂದು ಸಮುದಾಯದ ಬಲ ಸಿದ್ದರಾಮಯ್ಯನವರ ಬೆಂಬಲಕ್ಕಿದೆ. ಅದೇ ರೀತಿ ಇತ್ತೀಚೆಗೆ ತಾನೇ ಏನು ಒಳ ಒಳ ಮೀಸಲಾತಿ ಒಂದು ಘೋಷಣೆಯನ್ನ ಮಾಡಿದರು. ಆ ಕಾರಣಕ್ಕೆ ಇದೀಗ ದಲಿತ ಸಮುದಾಯಗಳು ಕೂಡ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ಲೋದು ಬಹುತೇಕ ಪಕ್ಕ.
ಏನು ಡಿ ಕೆ ಶಿವಕುಮಾರ್ ಎಪ್ಪತ್ತು ಶಾಸಕರನ್ನ ತಮ್ಮೊಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಮಾತು ನಿಜಕ್ಕೂ ಕೂಡ ಅದು ಡಿ ಕೆ ಶಿವಕುಮಾರ್ಗೆ ಅನ್ವಯಿಸಲ್ಲ. ಆಗ ನೋಡೋದಾದ್ರೆ ಒಂದು ವೇಳೆ ಸಿದ್ದರಾಮಯ್ಯನವರ ವಿರುದ್ಧ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ತೀರ್ಮಾನವನ್ನು ತೆಗೆದುಕೊಂಡ್ರೆ ಈಗಾಗಲೇ ಸಿದ್ದು ಬಣದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ sathishjarakiholi ಅವರ ನೇತೃತ್ವದಲ್ಲಿ ಐವತ್ತರಿಂದ ಐವತ್ತೈದು ಶಾಸಕರ ಒಂದು ಗುಂಪು ರೆಡಿ ಇದೆ. ಈ ಕಳೆದ ವರ್ಷದ ದಸರಾ ಸಂದರ್ಭದಲ್ಲಿಯೇ ಸುಮಾರು ಮೂವತ್ತೈದರಿಂದ ನಲವತ್ತು ಶಾಸಕರನ್ನ ಪ್ರವಾಸವನ್ನ ಮಾಡಿಸಬೇಕು ಅನ್ನುವ ತೀರ್ಮಾನಕ್ಕೆ ಈ sathishjarakiholi ಅವರು ಬಂದಿದ್ರು. ಅದರಲ್ಲೂ ಕೂಡ ಅಹಿಂದ ವರ್ಗದ ಶಾಸಕರು, ಇನ್ನ uttarakarnataka ಭಾಗದ ಶಾಸಕರು ಸಂಪೂರ್ಣವಾಗಿ sathishjarakiholi ಅವರ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು ಬಹಿರಂಗ ಸತ್ಯ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದರೆ ಆಗ sathishjarakiholi ಅವರ ನೇತೃತ್ವದಲ್ಲಿ ಒಂದು ಟೀಮ್ ಕಾಂಗ್ರೆಸ್ನಿಂದ ಕಾಲ್ ಕೀಳೋದು ಬಹುತೇಕ ಫಿಕ್ಸ್. ಈಗಾಗಲೇ sathishjarakiholi ಅವರು ಕೂಡ ಪ್ಲಾನ್ ಬಿನನ್ನ ಪ್ಲಾನ್ ಪ್ಲಾನ್ ಬಿನ ಆಪ್ಷನ್ ಅನ್ನ ಓಪನ್ ಆಗಿ ಇಟ್ಕೊಂಡಿದ್ದಾರೆ. ಆ ಆ ಪ್ಲಾನ್ ಬಿನ ಮುಂದುವರೆದ ಭಾಗವಾಗಿಯೇ ಕೇಂದ್ರದ ಸಾರಿಗೆ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರೊಂದಿಗೆ, ಮಹಾರಾಷ್ಟ್ರದ ಮುಖ್ಯಮಂತ್ರಿ devendrapadavis ಅವರೊಂದಿಗೆ ನಿರಂತರ ಸಂಪರ್ಕವನ್ನ sathishjarakiholi ಅವರು ಸಾಧಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಎಲ್ಲ ರೀತಿಯಲ್ಲೂ ಪ್ರಬಲರಾಗಿರ್ತಕ್ಕಂಥ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಸಾಕಷ್ಟು ಸಚಿವರು ತಾವು ಯಾವುದೇ ರೀತಿಯ ತ್ಯಾಗಕ್ಕಾದರೂ ಸಿದ್ಧ ಅನ್ನುವ ಒಂದು ಮನಸ್ಥಿತಿಗೆ ಬಂದು ನಿಂತಿದ್ದಾರೆ. ಅದರಲ್ಲೂ ಕೂಡ ಏನು ಇತ್ತೀಚೆಗೆ ಸಂಪುಟದಿಂದ ವಜಾಗೊಂಡಿರ್ತಕ್ಕಂಥ K N Rajanna, H C Mahadevappa, ಅದೇ ರೀತಿ ಈ sathishjarakiholi, ಜಮೀರ್ ಅಹಮದ್, ಇತ್ತೀಚೆಗೆ ಸಿದ್ದು ಬಣದಲ್ಲಿ ಗುರುತಿಸ್ಕೊಳ್ತಾ ಇರತಕ್ಕಂಥ ಬಿ ಕೆ ಹರಿಪ್ರಸಾದ್ನಂತಹ ನಾಯಕರು ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ವಿರುದ್ಧ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರೆ ಆಗ ಸಂಪೂರ್ಣವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಸಡ್ಡೊಡಿತಕ್ಕಂಥ ಒಂದು ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ ಅನ್ನುವುದು ವಾಸ್ತವ ಸತ್ಯ. ಈ ಬಸವನಗೌಡ ಪಾಟೀಲ್ yatnal ನಿನ್ನೆ ಈ ಡಿ ಕೆ ಶಿವಕುಮಾರ್ ಮತ್ತು ಈ ವಿಜಯೇಂದ್ರ ನಡುವೆ ಒಂದು ಒಪ್ಪಂದ ಆಗಿದೆ ಅನ್ನುವ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ ಸತ್ಯ ಅಲ್ಲ ಅನ್ನೋ ಒಂದು ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಯಾಕಂದರೆ B J P high command ಸುಮಾರು ಎಪ್ಪತ್ತರಷ್ಟು ಕಾಂಗ್ರೆಸ್ನ ಶಾಸಕರ ಆಪರೇಷನ್ ಮಾಡೋದಕ್ಕೆ ಯಾವ ಕಾರಣಕ್ಕೂ ತಯಾರಿಲ್ಲ. ಕೇವಲ ಈ ಕಳೆದ ಎರಡು ಅವಧಿಯಲ್ಲಿ ಏನು ರಾಜ್ಯದಲ್ಲಿ B J P ಅಧಿಕಾರಕ್ಕೆ ಬಂದಿತ್ತು, ಆ ಒಂದು ಸಂದರ್ಭದಲ್ಲಿ operationkamala ದ ಮೂಲಕವೇ B J P ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಂಥದ್ದು. ಈ ಎರಡೂ ಸಂದರ್ಭದಲ್ಲಿ ಆಪರೇಷನ್ ಮಾಡಿದಂತಹ ಸಂದರ್ಭದಲ್ಲಿ B J P ಒಂದು ಆಡಳಿತವನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಆ ಬೇರೆ ಪಕ್ಷದಿಂದ ವಲಸೆ ಬಂದಿರತಕ್ಕಂಥ ನಾಯಕರು ಎಷ್ಟೆಲ್ಲ ತೊಂದರೆಗಳನ್ನು ಸರ್ಕಾರಕ್ಕೆ ಹಾಗೂ ಕಾಂಗ್ B J P ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅನ್ನುವ ಅರಿವು B J P ಹೈಕಮಾಂಡ್ಗಿದೆ. ಇನ್ನು ಎಪ್ಪತ್ತರಷ್ಟು ಶಾಸಕರನ್ನು ಸೆಳೆಯೋದಂತೂ ಅತ್ಯಂತ ಕಷ್ಟವಾದ ಕೆಲಸ. ಆ ಕಾರಣಕ್ಕೆ B J P high command ಉಳಿದಿರ್ತಕ್ಕಂಥ ಅವಧಿಗೂ ಕೂಡ ನಾವು ನಾನು ವಿರೋಧ ಪಕ್ಷದ ಸ್ಥಾನದಲ್ಲೇ ಕೂರೋಣ, ಆ ಮೂಲಕ ಸರ್ಕಾರದ ವಿರುದ್ಧ ಜನಾಭಿಪ್ರಾಯವನ್ನು ರೂಪಿಸಿ ಮುಂದಿನ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಇದೆ. ಬಿಜೆಪಿ ಹೈಕಮಾಂಡ್ಗೆ ಈಗಾಗಲೇ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿರತಕ್ಕಂಥದ್ದು ಕೂಡ ಬಹುದೊಡ್ಡ ಒಂದು ಸಿಲ್ವರ್ ಲೈನ್ ಆಗಿ ಕಾಣ್ತಾ ಇದೆ. ಆ ಕಾರಣಕ್ಕೆ ಬಸವನಗೌಡ ಪಾಟೀಲ್ yatnal ಕೇವಲ ಗಾಳಿಯಲ್ಲಿ ಗುಂಡುಡಿತಕ್ಕಂಥ ಪ್ರಯತ್ನವನ್ನು ನಿನ್ನೆ ಮಾಡಿದರು. ಈ ರೀತಿಯ ಒಂದು ಪ್ರಯತ್ನ ಏನಾದರೂ ರಾಜ್ಯದಲ್ಲಿ ಆದರೆ ಅದು ಸಿದ್ದರಾಮಯ್ಯ ಬಣದಿಂದ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ dkshivakumar ಅವರಿಗೆ ಆ ಶಕ್ತಿ ಉಳಿದಿಲ್ಲ ಅನ್ನೋದು ಕಟು ಸತ್ಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಒಂದು ವೇಳೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ ಹೈಕಮಾಂಡ್ ಬಂದರೆ ಆಗ ಸಿದ್ದು ಬಣ ಸಿಡಿದೇಳೋದು ಸತ್ಯನಾ, ಅಥವಾ ಈ ಬಸವನಗೌಡ ಪಾಟೀಲ್ yatnal ಅವರು ಹೇಳಿದಂತೆ ಕಾಂಗ್ರೆಸ್ನ ಎಪ್ಪತ್ತು ಶಾಸಕರೊಂದಿಗೆ ಬಿಜೆಪಿ ಜೊತೆ dkshivakumar ಕೈ ಜೋಡಿಸ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.